ಹಲೋ ವೀಕ್ಷಕರೇ, Radiant Stories ಕನ್ನಡ ಚಾನೆಲ್ಗೆ ಸ್ವಾಗತ. ಐದು ವರ್ಷದ ಬಾಲಕನೊಬ್ಬ ತಾನು ಸತ್ತ ನಂತರ Naraka ನೋಡಿದೆ ಅಂತ ಹೇಳಿದ್ದಾನೆ. ಈ ನಿಜವಾದ ಘಟನೆ ರಾಜಸ್ಥಾನದ ಒಂದು ಸಣ್ಣ ಗ್ರಾಮದಲ್ಲಿ ಪ್ರಾರಂಭವಾಗಿ ಉತ್ತರ ಪ್ರದೇಶದ ಒಂದು ಜಿಲ್ಲೆಯಲ್ಲಿ ಕೊನೆಗೊಂಡಿದೆ. ಈ ಕಥೆಯು ರಾಜಸ್ಥಾನದ ಕರೋಲಿ ಜಿಲ್ಲೆಯ ಒಂದು ಬಡ ಕುಟುಂಬದಲ್ಲಿ ಸುರೇಶ್ ಅನ್ನೋ ಹುಡುಗ ಹುಟ್ಟುವುದರೊಂದಿಗೆ ಪ್ರಾರಂಭವಾಗುತ್ತದೆ. ಸುರೇಶ್ ಹುಟ್ಟಿದಾಗ ಅವನ ತಂದೆ ತಾಯಿ ತುಂಬ ಬಡವರಾಗಿದ್ದರು. ಆದರೆ ಸುರೇಶ್ ತಂದೆ ತಾಯಿ ಬಡತನದಲ್ಲಿದ್ದರು. ಸುರೇಶ್ನನ್ನು ಒಳ್ಳೆಯ ಶಾಲೆಗೆ ಸೇರಿಸಿ ಸುರೇಶ್ನನ್ನು ಉತ್ತಮವಾಗಿ ಬೆಳೆಸಿದರು. ಹಾಗೆ ಸುರೇಶ್ ಕೂಡ ತುಂಬ ಶ್ರದ್ಧೆಯಿಂದ ಮನಸ್ಸಿಟ್ಟು ಓದಿದ. ಹೀಗೆ ಸುರೇಶ್ ದೊಡ್ಡವನಾಗಿ ಬಿಲ್ಡರ್ ಆಗುತ್ತಾನೆ. ಆ ನಂತರ ರಾಜಸ್ಥಾನದಿಂದ ದೆಹಲಿಗೆ ಹೋಗಿ ಅಲ್ಲೇ ನೆಲೆಸುತ್ತಾನೆ. ಅಲ್ಲೇ ತನ್ನ ವ್ಯವಹಾರವನ್ನು ಪ್ರಾರಂಭಿಸುತ್ತಾನೆ. ಸುರೇಶ್ ತನ್ನ ವ್ಯವಹಾರದಿಂದ ನೀರಿನಂತೆ ಹಣ ಸಂಪಾದಿಸಲು ಪ್ರಾರಂಭಿಸುತ್ತಾನೆ. ಆದರೆ ಅವನು ಹಣದ ಆಸೆಯಲ್ಲಿ ಅತಿಯಾಗಿ ಮುಳುಗಿ ಹೋಗಿದ್ದನು. ಒಳ್ಳೆಯದು ಮತ್ತು ಕೆಟ್ಟದರ ನಡುವಿನ ವ್ಯತ್ಯಾಸವನ್ನು ಎಂದಿಗೂ ನೋಡಲಿಲ್ಲ. ಅವನು ಬಿಲ್ಡರ್ ಆಗಿದ್ದರಿಂದ ಎಲ್ಲಾದರೂ ಒಳ್ಳೆಯ ಜಾಗ ಸಿಕ್ಕರೆ ಅಲ್ಲಿ ದೊಡ್ಡ ದೊಡ್ಡ ಕಟ್ಟಡಗಳನ್ನು ಕಟ್ಟುತ್ತಿದ್ದನು. ಆದರೆ ಅವನು ಯಾರ ಭೂಮಿಯನ್ನು ಕಿತ್ತುಕೊಳ್ಳುತ್ತಿದ್ದನೋ ಆ ಬಡವರ ಪರಿಸ್ಥಿತಿ ಏನು ಅಂತ ಅವನಿಗೆ ತಿಳಿದಿರಲಿಲ್ಲ. ಸುರೇಶ್ ಬಡವರ ಭೂಮಿಯನ್ನು ಕಿತ್ತುಕೊಂಡು ಅಲ್ಲಿ ಕಟ್ಟಡಗಳನ್ನು ಕಟ್ಟಿದಾಗ ಆ ಬಡವರು ಅಲ್ಲಿ ಕುಳಿತು ಅಳುತ್ತಿದ್ದರು. ಸುರೇಶ್ ಅವರನ್ನು ನೋಡಿ ನಗುತ್ತಿದ್ದನು. ಹೀಗೆ ಸಮಯ ಕಳೆಯುತ್ತದೆ. ಇಲ್ಲಿ ಸುರೇಶ್ ತಂದೆ ತಾಯಿ ಸುರೇಶ್ ಪ್ರಗತಿಯನ್ನು ನೋಡಿ ತುಂಬ ಸಂತೋಷ ಪಡುತ್ತಿದ್ದರು. ಆದರೆ ಸುರೇಶ್ ತಾಯಿ ಯಾವಾಗಲೂ ತನ್ನ ಗಂಡನ ಜೊತೆ ಹೀಗೆ ಹೇಳುತ್ತಿದ್ದಳು, ನಮ್ಮ ಮಗ ತುಂಬ ಬೆಳೆದಿದ್ದಾನೆ, ಆದರೆ ಈಗ ಅವನು ಹಣದ ಆಸೆ ಮತ್ತು ಪ್ರಗತಿಯಲ್ಲಿ ಅಷ್ಟೊಂದು ಮುಳುಗಿ ಹೋಗಿದ್ದಾನೆ, ನಮ್ಮನ್ನು ಕೂಡ ಮರೆತು ಬಿಟ್ಟಿದ್ದಾನೆ. ನೋಡಿ, ಎಷ್ಟು ವರ್ಷಗಳಾಯಿತು ಅವನು ನಮ್ಮನ್ನು ಭೇಟಿ ಮಾಡಲು ಬಂದಿಲ್ಲ ಎಂದು ಹೇಳುತ್ತಾಳೆ. ಇಲ್ಲಿ ಸುರೇಶ್ ದೆಹಲಿಯಲ್ಲಿ ತಾನು ಇಷ್ಟಪಟ್ಟ ಹುಡುಗಿಯನ್ನು ಮದುವೆಯಾದನು. ಆದರೆ ಸುರೇಶ್ನನ್ನು ಮದುವೆಯಾದ ಹುಡುಗಿ ಸುರೇಶ್ನನ್ನು ಅಲ್ಲ, ಅವನ ಹಣವನ್ನು ಪ್ರೀತಿಸಿದಳು. ಮದುವೆಯಾದ ಮೇಲೆ ಸುರೇಶ್ ತನ್ನ ಹೆಂಡತಿಯನ್ನು ಕರೆದುಕೊಂಡು ತನ್ನ ಗ್ರಾಮ ಕರೋಳಿಗೆ ಬಂದನು.
ಅಲ್ಲಿ ತನ್ನ ತಂದೆ ತಾಯಿ ಮತ್ತು ಹೆಂಡತಿಯೊಂದಿಗೆ ಇರಲು ಪ್ರಾರಂಭಿಸಿದನು. ವೀಕ್ಷಕರೇ, ನನ್ನದೊಂದು ಸಣ್ಣ ವಿನಂತಿ. ಕಥೆಯನ್ನು ಮುಂದುವರಿಸುವುದಕ್ಕಿಂತ ಮೊದಲು ವಿಡಿಯೋನ ಲೈಕ್ ಮಾಡಿ ಮತ್ತು ಕಾಮೆಂಟ್ನಲ್ಲಿ ಜೈ ಮಹಾವಿಷ್ಣು ಅಥವಾ ನಿಮಗೆ ಇಷ್ಟವಾದ ದೇವರಿನ ಹೆಸರನ್ನು ಬರೆದು ದೇವರಿಗೆ ನಿಮ್ಮ ಕೃತಜ್ಞತೆಯನ್ನು ಹೇಳಿ. ಈಗ ಕತೆಗೆ ಬರೋಣ. ಗ್ರಾಮದಲ್ಲಿ ಸುರೇಶ್ ಯಾರ ಜೊತೆ ಮಾತನಾಡಿದರು ಅವನು ಮಾತನಾಡುವ ರೀತಿ ಸ್ವಲ್ಪ ಬೇರೆ ರೀತಿಯಲ್ಲಿರುತ್ತಿತ್ತು. ಅಹಂಕಾರದಿಂದ ಕೂಡಿದ ಮಾತುಗಳನ್ನು ಮಾತನಾಡುತ್ತಿದ್ದನು. ಯಾವಾಗಲೂ ಹಣದ ಬಗ್ಗೆಯೇ ಮಾತನಾಡುತ್ತಿದ್ದನು. ಆದರೆ ಗ್ರಾಮಸ್ಥರಿಗೆ ಸುರೇಶ್ನ ಈ ವರ್ತನೆ ಸ್ವಲ್ಪವೂ ಇಷ್ಟವಾಗಲಿಲ್ಲ. ಗ್ರಾಮಸ್ಥರೆಲ್ಲರೂ ಸುರೇಶ್ ಈಗ ಅಹಂಕಾರ ತೋರಿಸುತ್ತಿದ್ದಾನೆ, ಈ ಅಹಂಕಾರವೇ ಒಂದು ದಿನ ಅವನನ್ನು ಮುಳುಗಿಸುತ್ತದೆ ಅಂತ ಅಂದುಕೊಳ್ಳುತ್ತಿದ್ದರು. ಸುರೇಶ್ ಹೆಂಡತಿ ಸುರೇಶ್ನ ತಂದೆ ತಾಯಿಯನ್ನು ಸ್ವಲ್ಪವೂ ಗೌರವಿಸುತ್ತಿರಲಿಲ್ಲ. ಪ್ರತಿದಿನ ಬೆಳಗ್ಗೆ ತಡವಾಗಿ ಎದ್ದೇಳುತ್ತಿದ್ದಳು. ಸುರೇಶ್ನ ತಾಯಿ ಮಾಡಿದ ಅಡುಗೆಯನ್ನು ತಿಂದು ಮಧ್ಯಾಹ್ನ ಮತ್ತೆ ಮಲಗುತ್ತಿದ್ದಳು. ಒಂದು ದಿನ ಸುರೇಶ್ನ ತಾಯಿ ಸುರೇಶನಿಗೆ ಹೀಗೆ ಹೇಳುತ್ತಾಳೆ, ಮಗನೇ, ನನಗೆ ವಯಸ್ಸಾಗಿದೆ ಅಲ್ವಾ, ಈಗ ನನಗೆ ಹೆಚ್ಚು ಕೆಲಸ ಮಾಡುವುದು ಕಷ್ಟವಾಗುತ್ತಿದೆ. ನಿನ್ನ ಹೆಂಡತಿಯೊಂದಿಗೆ ಪ್ರತಿದಿನ ಅಡುಗೆ ಮಾಡಿ ಮನೆ ಕೆಲಸಗಳನ್ನು ನೋಡಿಕೊಳ್ಳುವಂತೆ ಏಕೆ ಹೇಳುವುದಿಲ್ಲ ಎಂದು ಹೇಳುತ್ತಾಳೆ. ಸುರೇಶ್ ತನ್ನ ತಾಯಿಯ ಮಾತುಗಳನ್ನು ಕೇಳಿ ತನ್ನ ಹೆಂಡತಿಯೊಂದಿಗೆ, ಇಂದಿನಿಂದ ನೀನೇ ಅಡುಗೆ ಮಾಡು, ನೀನು ಮಾಡಿದ ಅಡುಗೆ ನನಗೆ ತುಂಬ ಇಷ್ಟ ಅಂತ ಹೇಳುತ್ತಾನೆ. ಆಗ ಸುರೇಶ್ ಹೆಂಡತಿ ಹೇಳುತ್ತಾಳೆ, ಸರಿ, ನಿನಗೆ ಅಡುಗೆ ಮಾಡುತ್ತೇನೆ, ಆದರೆ ಒಂದು ವಿಷಯ ನೆನಪಿಟ್ಟುಕೋ, ನಿನಗಾಗಿ ಮತ್ತು ನನಗಾಗಿ ಮಾತ್ರ ಅಡುಗೆ ಮಾಡುತ್ತೇನೆ, ನಿನ್ನ ತಂದೆ ತಾಯಿಗೆ ಅಡುಗೆ ಮಾಡುವುದಿಲ್ಲ ಎಂದು ಹೇಳುತ್ತಾಳೆ. ಅದಕ್ಕೆ ಸುರೇಶ್ ಸ್ವಲ್ಪೊತ್ತು ಯೋಚಿಸಿ, ಸರಿ, ನೀನು ನನಗಾಗಿ ಅಡುಗೆ ಮಾಡು, ಅಪ್ಪ ಅಮ್ಮ ತಮಗೆ ತಾವೇ ಅಡುಗೆ ಮಾಡಿಕೊಳ್ಳುತ್ತಾರೆ ಅಂತ ಹೇಳುತ್ತಾನೆ. ವೀಕ್ಷಕರೇ, ಸುರೇಶ್ ತನ್ನ ಹೆಂಡತಿಗೆ ಏನನ್ನು ಹೇಳಲು ಸಾಧ್ಯವಾಗಲಿಲ್ಲ. ಏಕೆಂದರೆ ಅವನಿಗೆ ತನ್ನ ಹೆಂಡತಿ ಅಂದರೆ ತುಂಬ ಇಷ್ಟ. ಅವನು ತನ್ನ ಹೆಂಡತಿಯ ಬಗ್ಗೆ ಏನನ್ನು ಹೇಳಲು ಇಷ್ಟಪಡಲಿಲ್ಲ. ಈಗ ಸುರೇಶ್ ಹೆಂಡತಿ ಪ್ರತಿದಿನ ಅಡುಗೆ ಮಾಡುತ್ತಿದ್ದಳು. ಸುರೇಶ್ ಮತ್ತು ಅವನ ಹೆಂಡತಿ ಇಬ್ಬರೂ ತಿನ್ನುತ್ತಿದ್ದರು. ಸುರೇಶ್ನ ತಂದೆ ತಾಯಿ ಬೇರೆ ಅಡುಗೆ ಮಾಡಿಕೊಂಡು ಹೇಗೋ ತಿನ್ನುತ್ತಿದ್ದರು. ಒಂದು ದಿನ ರಾತ್ರಿ ಸುರೇಶ್ನ ತಂದೆ ತಾಯಿ ಇಬ್ಬರು ಕುಳಿತು ಮಾತನಾಡುತ್ತಿದ್ದರು. ಆಗ ಸುರೇಶ್ ತಾಯಿ ತನ್ನ ಗಂಡನ ಜೊತೆ ಹೀಗೆ ಹೇಳುತ್ತಾಳೆ, ರೀ, ನಮ್ಮ ಮಗನನ್ನು ಸರಿಯಾಗಿ ಬೆಳೆಸಲಿಲ್ಲ. ಈಗ ನಾವು ಅದರ ಫಲಿತಾಂಶವನ್ನು ಅನುಭವಿಸುತ್ತಿದ್ದೇವೆ. ನೋಡಿ, ನಾವು ನಮ್ಮ ಮಗನನ್ನು ಚೆನ್ನಾಗಿ ಓದಿಸಿ ಒಳ್ಳೆಯ ಮನುಷ್ಯನನ್ನಾಗಿ ಮಾಡಿದ್ದೇವೆ. ನಾವು ಚಿಕ್ಕವರಾಗಿದ್ದಾಗ ಒಣಗಿದ ರೊಟ್ಟಿಗಳನ್ನು ತಿಂದು ಕಾಲ ಕಳೆಯುತ್ತಿದ್ದೆವು. ಆದರೆ ಸುರೇಶನಿಗೆ ಒಳ್ಳೆಯದನ್ನೇ ತಿನ್ನಿಸಿದ್ದೇವೆ, ಒಳ್ಳೆಯ ಮನುಷ್ಯನನ್ನಾಗಿ ಮಾಡಿದ್ದೇವೆ. ಆದರೆ ಈಗ ನಾವು ಈ ದಿನಗಳನ್ನು ನೋಡಬೇಕಾಗಿದೆ ಅಂತ ಹೇಳುತ್ತಾಳೆ. ಸುರೇಶ್ನ ತಂದೆ ಈ ಮಾತುಗಳನ್ನು ಕೇಳಿ ಕಣ್ಣಲ್ಲಿ ನೀರು ತುಂಬಿಕೊಂಡಿತು. ಅವನು ತನ್ನ ಹೆಂಡತಿಯ ಜೊತೆ, ಭಾಗ್ಯವತಿ, ಈ ವಿಷಯಗಳನ್ನು ಯೋಚಿಸಬೇಡ, ಎಲ್ಲವನ್ನೂ ದೇವರ ಮೇಲೆ ಬಿಡು. ಇನ್ನು ಮುಂದೆ ದೇವರು ನಮ್ಮೊಂದಿಗೆ ಏನು ಮಾಡುತ್ತಾನೋ ನೋಡೋಣ ಎಂದು ಹೇಳುತ್ತಾನೆ. ಒಂದು ದಿನ ಸುರೇಶ್ನ ಹೆಂಡತಿ ಸುರೇಶ್ಗೆ ಹೀಗೆ ಹೇಳುತ್ತಾಳೆ, ರೀ, ನಿಮಗೆ ಬೇಸರವಾಗದಿದ್ದರೆ ಒಂದು ಮಾತು ಹೇಳಲಾ ಎಂದು ಕೇಳುತ್ತಾಳೆ. ಆಗ ಸುರೇಶ್ ಹೇಳುತ್ತಾನೆ, ಹೇಳು, ನಿನ್ನ ಮಾತುಗಳು ನನಗೆ ಎಂದಿಗೂ ಬೇಸರವಾಗುವುದಿಲ್ಲ ಎಂದು ಹೇಳುತ್ತಾನೆ. ಆಗ ಸುರೇಶ್ನ ಹೆಂಡತಿ ಹೇಳುತ್ತಾಳೆ, ರೀ, ನನಗೆ ನಿಮ್ಮ ಊರಿನಲ್ಲಿ ಇರುವುದು ಸ್ವಲ್ಪವೂ ಇಷ್ಟವಿಲ್ಲ. ಇಲ್ಲಿ ಇರಬೇಕೆಂದು ನನಗೆ ಅನಿಸುತ್ತಿಲ್ಲ. ಆದರೆ ನೀವು ಒಂದು ಕೆಲಸ ಮಾಡಿದರೆ ನಾನು ಇಲ್ಲಿ ಇರಲು ಒಪ್ಪಿಕೊಳ್ಳುತ್ತೇನೆ. ನೀವು ನಿಮ್ಮ ತಂದೆ ತಾಯಿಯನ್ನು ವೃದ್ಧಾಶ್ರಮದಲ್ಲಿ ಬಿಡಿ. ಅವರಿಗೆ ಈಗ ವಯಸ್ಸಾಗಿದೆ, ಅವರು ಇಲ್ಲಿ ಇರಬಾರದು ಎಂದು ಹೇಳುತ್ತಾಳೆ. ಸುರೇಶ್ ಈ ಮಾತುಗಳನ್ನು ಕೇಳಿ ಸುರೇಶ್ ತುಂಬ ದುಃಖ ಪಡುತ್ತಾನೆ. ಆದರೆ ತನ್ನ ಹೆಂಡತಿಯ ಮಾತಿನಲ್ಲಿ ಸಿಕ್ಕಿಬಿದ್ದು, ಹೌದು, ನನಗೆ ಹಾಗೆಯೇ ಅನಿಸುತ್ತಿದೆ, ಅವರನ್ನು ವೃದ್ಧಾಶ್ರಮದಲ್ಲಿ ಬಿಡುವುದು ಒಳ್ಳೆಯದು ಅಂತ ಹೇಳಿದನು. ಅದರ ನಂತರ ಸುರೇಶ್ ನೇರವಾಗಿ ತಂದೆ ತಾಯಿಯ ಕೋಣೆಗೆ ಹೋಗಿ ಅವರ ಜೊತೆ ಬೆರಳು ತೋರಿಸುತ್ತಾ, ಬೆಳಗ್ಗೆ ಬೇಗ ಎದ್ದು ಸಿದ್ಧರಾಗಿ ನಿಮ್ಮ ಬಟ್ಟೆಗಳನ್ನು ಒಂದು ಬ್ಯಾಗ್ನಲ್ಲಿ ಕಟ್ಟಿಕೊಳ್ಳಿ ಅಂತ ಹೇಳುತ್ತಾನೆ. ಆಗ ಸುರೇಶ್ನ ತಾಯಿ ಕೇಳುತ್ತಾರೆ, ಮಗನೇ, ಏಕೆ ನಮ್ಮನ್ನು ಎಲ್ಲಿಗಾದರೂ ಕರೆದುಕೊಂಡು ಹೋಗುತ್ತಿದ್ದೀಯಾ ಎಂದು ಕೇಳುತ್ತಾಳೆ. ಆಗ ಸುರೇಶ್ ಹೇಳುತ್ತಾನೆ, ಇಲ್ಲ, ನಾನು ನಿಮ್ಮನ್ನು ಸುತ್ತಾಡಿಸಲು ಅಲ್ಲ, ವೃದ್ಧಾಶ್ರಮದಲ್ಲಿ ಬಿಡಲು ಕರೆದುಕೊಂಡು ಹೋಗುತ್ತಿದ್ದೇನೆ ಎಂದು ಹೇಳುತ್ತಾನೆ. ಸುರೇಶ್ನ ತಂದೆ ತಾಯಿ ಈ ಮಾತುಗಳನ್ನು ಕೇಳಿ ಹೃದಯ ಒಡೆದು ಹೋಯಿತು. ಆಗ ಸುರೇಶ್ ಹೇಳುತ್ತಾನೆ, ಸರಿ, ಬೆಳಗ್ಗೆ ಬೇಗ ಸಿದ್ಧರಾಗಿ ಎಂದು ಹೇಳುತ್ತಾನೆ. ಸುರೇಶ್ ತನ್ನ ಹೆಂಡತಿಯ ರೂಮ್ಗೆ ಹೋಗುತ್ತಾನೆ. ಈ ಕಡೆ ಸುರೇಶ್ನ ತಂದೆ ತಾಯಿ ದೇವರನ್ನು ನೆನೆಸಿಕೊಂಡು ಗಟ್ಟಿಯಾಗಿ ಅಳಲು ಪ್ರಾರಂಭಿಸಿದರು. ಆ ರಾತ್ರಿಯೆಲ್ಲ ಅವರಿಗೆ ನಿದ್ದೆ ಬರಲಿಲ್ಲ. ಒಬ್ಬರ ಕಣ್ಣೀರನ್ನು ಇನ್ನೊಬ್ಬರು ಒರೆಸಿಕೊಂಡು ರಾತ್ರಿಯೆಲ್ಲ ಕಳೆದರು. ನಂತರ ಬೆಳಗಾಯಿತು. ಸುರೇಶ್ ಸ್ನಾನ ಮಾಡಿ ಸಿದ್ಧನಾದನು. ತನ್ನ ತಂದೆ ತಾಯಿಯೊಂದಿಗೆ, ನೀವು ಸಿದ್ಧರಾಗಿದ್ದೀರಾ, ಬನ್ನಿ ಅಂತ ಹೇಳುತ್ತಾನೆ. ಸುರೇಶ್ನ ತಾಯಿ ತನ್ನ ಗಂಡನ ಬಟ್ಟೆಗಳನ್ನು ಮತ್ತು ತನ್ನ ಬಟ್ಟೆಗಳನ್ನು ಒಂದು ಬ್ಯಾಗ್ನಲ್ಲಿ ಕಟ್ಟಿಕೊಂಡು ಇಬ್ಬರು ದುಃಖದಿಂದ ಸುರೇಶ್ನ ಕಾರಿನಲ್ಲಿ ಕುಳಿತುಕೊಂಡರು. ಸುರೇಶ್ ಏನು ಮಾತನಾಡದೆ ಕಾರನ್ನು ಸ್ಟಾರ್ಟ್ ಮಾಡಿ ನೇರವಾಗಿ ವೃದ್ಧಾಶ್ರಮಕ್ಕೆ ಕರೆದುಕೊಂಡು ಹೋಗುತ್ತಾನೆ. ಅಲ್ಲಿಗೆ ತಲುಪಿದ ತಕ್ಷಣ ಸುರೇಶ್ ತನ್ನ ತಂದೆ ತಾಯಿಯೊಂದಿಗೆ, ಈಗ ಕಾರಿನಿಂದ ಇಳಿಯಿರಿ, ಮುಂದೆ ನೋಡಿ, ಅದು ನಿಮ್ಮ ಗಮ್ಯ ಅಂತ ಹೇಳುತ್ತಾನೆ. ಸುರೇಶ್ನ ತಂದೆ ತಾಯಿ ಅಲ್ಲಿ ನೋಡಿ ಆಘಾತಗೊಂಡರು. ಅವರ ಕಣ್ಣಲ್ಲಿ ನೀರು ತುಂಬಿಕೊಂಡಿತು. ಆಗ ಸುರೇಶ್ ತಾಯಿ, ಮಗನೇ, ನಾವು ನಿನ್ನನ್ನು ಚೆನ್ನಾಗಿ ಬೆಳೆಸಿದ್ದೇವೆ, ಚೆನ್ನಾಗಿ ನೋಡಿಕೊಂಡಿದ್ದೇವೆ. ನೀನು ಹುಟ್ಟಿದ ದಿನ ನಿನ್ನ ತಂದೆ ಮತ್ತು ನಾನು ಈಗ ನಮ್ಮನ್ನು ಕಾಪಾಡುವವನು ಬಂದಿದ್ದಾನೆ ಅಂತ ಅಂದುಕೊಂಡೆವು. ಮಗನೇ, ನಿನ್ನ ಮೇಲೆ ನಮಗೆ ತುಂಬ ಆಸೆಗಳಿದ್ದವು. ಆದರೆ ನೀನು ನಮ್ಮ ಆಸೆಗಳನ್ನೆಲ್ಲ ಒಡೆದು ಹಾಕಿದ್ದೀಯ. ಮಗನೇ, ನನ್ನ ಮಾತು ನಿನಗೆ ಬೇಸರವಾಗದಿದ್ದರೆ ನಾನು ನಿನ್ನೊಂದಿಗೆ ಒಂದು ಒಪ್ಪಂದ ಮಾಡಿಕೊಳ್ಳಲು ಬಯಸುತ್ತೇನೆ. ನೀನು ಕೂಡ ನನ್ನೊಂದಿಗೆ ಒಪ್ಪಂದ ಮಾಡಿಕೋ ಎಂದು ಹೇಳುತ್ತಾಳೆ. ಅದಕ್ಕೆ ಸುರೇಶ್ ಹೇಳುತ್ತಾನೆ, ಹೇಳು, ಏನು ಒಪ್ಪಂದ? ನನಗೆ ಹೆಚ್ಚು ಸಮಯ ಇಲ್ಲ ಅಂತ ಹೇಳುತ್ತಾನೆ. ಆಗ ಸುರೇಶ್ನ ತಾಯಿ ಹೇಳುತ್ತಾಳೆ, ಮಗನೇ, ನೀನು ನನಗೆ ಒಂದು ಭರವಸೆ ಕೊಡು, ಯಾವ ಜನ್ಮದಲ್ಲೂ ನೀನು ನನ್ನ ಗರ್ಭದಿಂದ ಹುಟ್ಟಬೇಡ. ಏಕೆಂದರೆ ನಿನ್ನಂತಹ ಮಗನನ್ನು ಹೆತ್ತು ನನ್ನ ಕಣ್ಣಲ್ಲಿ ನನ್ನನ್ನು ನಾನು ಅವಮಾನಿಸಿಕೊಳ್ಳಲು ಇಷ್ಟಪಡುವುದಿಲ್ಲ. ನೀನು ಹುಟ್ಟಿದ ಕಾರಣ ಮಾಡಿದ ಪಾಪದಿಂದಾಗಿ ಇಂದು ನಾವು ಈ ದಿನಗಳನ್ನು ನೋಡಬೇಕಾಗಿದೆ. ಒಂದು ವೇಳೆ ನೀನು ಆಗಲೇ ಸತ್ತಿದ್ದರೆ ಇಂದು ನಾವು ಈ ದಿನವನ್ನು ನೋಡುವ ಅವಶ್ಯಕತೆ ಇರುತ್ತಿರಲಿಲ್ಲ ಅಂತ ಹೇಳುತ್ತಾಳೆ.
ಸುರೇಶ್ ತನ್ನ ತಾಯಿಯ ಮಾತುಗಳನ್ನು ಕೇಳಿ ಕೋಪದಿಂದ ಕಾರನ್ನು ಸ್ಟಾರ್ಟ್ ಮಾಡಿ ಮನೆಗೆ ಹೋದನು. ಆದರೆ ಸುರೇಶ್ನ ತಂದೆ ತಾಯಿ ಇನ್ನು ವೃದ್ಧಾಶ್ರಮದಲ್ಲಿ ಇರಲು ಪ್ರಾರಂಭಿಸಿದರು. ವೀಕ್ಷಕರೇ, ಅವರು ಪ್ರತಿದಿನ ರಾತ್ರಿ ಅಳುತ್ತಿದ್ದರು. ಪ್ರತಿದಿನ ತಮ್ಮ ಮಗ, ಮನೆ ಮತ್ತು ಗ್ರಾಮವನ್ನು ನೆನಪಿಸಿಕೊಳ್ಳುತ್ತಿದ್ದರು. ಆದರೆ ಏನು ಮಾಡುತ್ತಾರೆ, ಅದು ಅವರ ದುರದೃಷ್ಟ. ಇಲ್ಲಿ ಸುರೇಶ್ ಮತ್ತು ಅವನ ಹೆಂಡತಿ ಇಬ್ಬರು ಗ್ರಾಮದಲ್ಲಿ ಸಂತೋಷವಾಗಿದ್ದರು. ಸುರೇಶ್ನ ಹೆಂಡತಿ ಪ್ರತಿದಿನ ಬೇರೆ ಬೇರೆ ರೀತಿಯ ಅಡುಗೆಗಳನ್ನು ಹೊರಗಿನಿಂದ ತರಿಸುತ್ತಿದ್ದಳು. ಹೊಸ ಹೊಸ ಬಟ್ಟೆಗಳನ್ನು ಖರೀದಿಸುತ್ತಿದ್ದಳು. ಸುರೇಶ್ನ ಹಣವನ್ನು ನೀರಿನಂತೆ ಖರ್ಚು ಮಾಡುತ್ತಿದ್ದಳು. ಸುರೇಶ್ ಕೂಡ ಹಣದ ಅಹಂಕಾರದಲ್ಲಿ ಮುಳುಗಿ ಹೋಗಿ ತನ್ನ ಹೆಂಡತಿ ಮತ್ತು ಮನೆಯ ಬಗ್ಗೆ ಎಂದಿಗೂ ಗಮನ ಹರಿಸಲಿಲ್ಲ. ಒಂದು ದಿನ ಸುರೇಶನಿಗೆ ದೆಹಲಿಯಲ್ಲಿ ಏನೋ ಕೆಲಸವಿತ್ತು. ಸಂಜೆ ಕಾರು ತೆಗೆದುಕೊಂಡು ದೆಹಲಿಗೆ ಹೊರಟನು. ಸುರೇಶ್ ಮಧ್ಯದಾರಿಯಲ್ಲಿ ಹೋಗುತ್ತಿದ್ದಾಗ ಅವನ ಕಾರು ಆಳವಾದ ಹಳ್ಳಕ್ಕೆ ಬೀಳುತ್ತದೆ. ಅಲ್ಲಿ ಅವನು ಪ್ರಾಣ ಕಳೆದುಕೊಂಡನು. ವೀಕ್ಷಕರೇ, ಸುರೇಶ್ ಸತ್ತ ನಂತರ ಅವನ ಹೆಂಡತಿ ತುಂಬ ಸಂತೋಷಪಟ್ಟಳು. ಏಕೆಂದರೆ ಸುರೇಶ್ ಸತ್ತ ಮೇಲೆ ಅವನ ಆಸ್ತಿ ಸಂಪೂರ್ಣವಾಗಿ ಅವಳ ವಶಕ್ಕೆ ಬಂದಿತು. ಅವಳು ತನ್ನ ಪ್ರಿಯಕರನೊಂದಿಗೆ ಎರಡನೇ ಮದುವೆಯಾಗಿ ದೆಹಲಿಯಲ್ಲಿ ನೆಲೆಸಿದಳು. ಸುಮಾರು ಮೂರು ವರ್ಷಗಳ ನಂತರ ಸುರೇಶ್ ಉತ್ತರ ಪ್ರದೇಶದ ಒಂದು ಸಣ್ಣ ಗ್ರಾಮದಲ್ಲಿ ಪುನರ್ಜನ್ಮ ಪಡೆದನು. ಸುರೇಶ್ ಹುಟ್ಟಿದಾಗ ತುಂಬ ಸುಂದರವಾಗಿದ್ದನು. ಆದರೆ ಸುರೇಶ್ ಐದು ವರ್ಷ ತುಂಬಿದ ತಕ್ಷಣ ಅವನ ತಂದೆ ತಾಯಿ ಅವನಲ್ಲಿ ಕೆಲವು ಲಕ್ಷಣಗಳನ್ನು ಗಮನಿಸಿದರು. ಸುರೇಶ್ ಕೇವಲ ಐದು ವರ್ಷದವನಾಗಿದ್ದರು. ಐದು ವರ್ಷದ ಮಕ್ಕಳಲ್ಲಿ ಇರುವಂತಹ ಲಕ್ಷಣಗಳಾದ ತುಂಟತನ ಮಾಡುವುದು, ನಗುವುದು, ಆಟವಾಡುವುದು ಮುಂತಾದವು ಅವನಲ್ಲಿ ಸ್ವಲ್ಪವೂ ಇರಲಿಲ್ಲ. ಸುರೇಶ್ ದೊಡ್ಡವರಂತೆ ಯಾವಾಗಲೂ ಗಂಭೀರವಾಗಿ ಮತ್ತು ನಿರುತ್ಸಾಹದಿಂದ ಇರುತ್ತಿದ್ದನು. ಯಾವಾಗಲೂ ಏನೋ ಯೋಚಿಸುತ್ತಲೇ ಇರುತ್ತಿದ್ದನು. ಸುರೇಶ್ ತಂದೆ ತಾಯಿ ಅವನ ಈ ಸ್ಥಿತಿಯನ್ನು ನೋಡಿ ಯಾವಾಗಲೂ ಬೇಸರ ಪಡುತ್ತಿದ್ದರು. ಅವನಿಗೆ ಏನಾದರೂ ರೋಗ ಇರಬಹುದೇ ಅಂತ ಅಂದುಕೊಳ್ಳುತ್ತಿದ್ದರು. ಪ್ರತಿ ರಾತ್ರಿ ಸುರೇಶ್ ಮಲಗಿದಾಗ ಅವನಿಗೆ ವಿಚಿತ್ರ ವಿಚಿತ್ರ ಕನಸುಗಳು ಬರುತ್ತಿದ್ದವು. ಆ ಕನಸುಗಳಲ್ಲಿ ಅವನು ಒಂದೇ ಮಾತನ್ನು ಹೇಳುತ್ತಿದ್ದನು, ನನ್ನನ್ನು ಕ್ಷಮಿಸಿ, ನಾನು ಏನೂ ಮಾಡಿಲ್ಲ, ನನ್ನನ್ನು ಈ ನೀರಿನಲ್ಲಿ ಹಾಕಬೇಡಿ ಅಂತ. ಸುರೇಶ್ನ ತಾಯಿ ಅವನ ಈ ವಿಚಿತ್ರ ಮಾತುಗಳನ್ನು ಕೇಳಿ ಭಯ ಪಡುತ್ತಿದ್ದಳು. ಸುರೇಶ್ ತಂದೆ ತಾಯಿ ಗ್ರಾಮದ ಎಲ್ಲರೊಂದಿಗೆ ನಮ್ಮ ಮಗನಿಗೆ ಏನಾಗಿದೆ ಅಂತ ಗೊತ್ತಿಲ್ಲ. ಪ್ರತಿದಿನ ರಾತ್ರಿ ಅವನಿಗೆ ಕೆಟ್ಟ ಕನಸುಗಳು ಬರುತ್ತವೆ. ಅವನು ಮಕ್ಕಳಂತೆ ಸ್ವಲ್ಪವೂ ಇರುವುದಿಲ್ಲ. ಯಾವಾಗಲೂ ಏನೋ ಯೋಚಿಸುತ್ತಲೇ ಇರುತ್ತಾನೆ ಅಂತ ಹೇಳುತ್ತಾರೆ. ಆಗ ಒಂದು ದಿನ ಗ್ರಾಮಕ್ಕೆ ಒಬ್ಬ ಮಹಾನ್ Sadhu ಬರುತ್ತಾನೆ. ಸುರೇಶ್ನ ತಂದೆಯ ಸ್ನೇಹಿತ ಹೇಳುತ್ತಾನೆ, ನಮ್ಮ ಗ್ರಾಮಕ್ಕೆ ಒಬ್ಬ ಮಹಾನ್ Sadhu ಬಂದಿದ್ದಾರೆ. ಅವರು ಎಲ್ಲರ ಭವಿಷ್ಯವನ್ನು ಹೇಳುತ್ತಾರೆ. ನಿನ್ನ ಮಗನನ್ನು ಅವರ ಹತ್ತಿರ ಕರೆದುಕೊಂಡು ಹೋದರೆ ನಿನ್ನ ಮಗನ ಎಲ್ಲ ಸಮಸ್ಯೆಗಳು ನಿವಾರಣೆಯಾಗುತ್ತವೆ ಅಂತ ಹೇಳುತ್ತಾನೆ. ಸುರೇಶ್ನ ತಂದೆ ತಾಯಿ ತಮ್ಮ ಮಗ ಸುರೇಶ್ನನ್ನು ಕರೆದುಕೊಂಡು ಆ ಸಾಧುಗಳ ಬಳಿ ಹೋಗುತ್ತಾರೆ. ಸುರೇಶ್ ಆ ಸಾಧುಗಳ ಬಳಿ ಹೋದ ತಕ್ಷಣ ಆ ಸಾಧುಗಳು ಸುರೇಶ್ನನ್ನು ಆಶ್ಚರ್ಯದಿಂದ ನೋಡಿದರು. ಆಗ ಸುರೇಶ್ನ ತಂದೆ ತಾಯಿ ಸಾಧುಗಳ ಜೊತೆ ಹೀಗೆ ಹೇಳುತ್ತಾರೆ, ಸ್ವಾಮಿ, ಈಗ ನೀವೇ ಇದಕ್ಕೆ ಏನಾದರೂ ಮಾಡಿ. ಈ ಮಗನಿಗೆ ಐದು ವರ್ಷ ತುಂಬಿದರೂ ನಗುವುದಿಲ್ಲ, ಯಾರೊಂದಿಗೂ ಮಾತನಾಡುವುದಿಲ್ಲ, ಯಾವಾಗಲೂ ಏನೋ ಯೋಚಿಸುತ್ತಲೇ ಇರುತ್ತಾನೆ. ರಾತ್ರಿ ಕೆಟ್ಟ ಕನಸುಗಳು ಬರುತ್ತವೆ. ಆ ಕನಸುಗಳಲ್ಲಿ ನನ್ನನ್ನು ಬಿಟ್ಟು ಬಿಡಿ, ನನ್ನ ಯಾವುದೇ ತಪ್ಪು ಇಲ್ಲ ಅಂತ ಹೇಳುತ್ತಾನೆ ಎಂದು ಹೇಳುತ್ತಾರೆ. ಆಗ ಸಾಧುಗಳು ಸುರೇಶ್ನನ್ನು ಕೇಳುತ್ತಾರೆ, ಮಗು, ನನ್ನ ಮುಂದೆ ಕುಳಿತುಕೋ, ಕಣ್ಣು ಮುಚ್ಚಿಕೋ ಅಂತ ಹೇಳುತ್ತಾರೆ. Sadhu ಸುರೇಶ್ನ ತಲೆಯ ಮೇಲೆ ಕೈಯಿಟ್ಟು, ಹೇಳು ಮಗು, ನೀನು ಯಾರು ಅಂತ ಕೇಳುತ್ತಾರೆ. ಆಗ ಸುರೇಶ್ ಹೇಳುತ್ತಾನೆ, ನನ್ನ ಹೆಸರು ಸುರೇಶ್. ಇದು ನನ್ನ ಪುನರ್ಜನ್ಮ. ನನ್ನ ಹಿಂದಿನ ಜನ್ಮ ರಾಜಸ್ಥಾನದ ಕರೋಲಿ ಜಿಲ್ಲೆಯಲ್ಲಿ ಆಗಿತ್ತು. ನಾನು ತುಂಬ ದೊಡ್ಡ ಬಿಲ್ಡರ್. ನನ್ನ ತಂದೆ ತಾಯಿ ತುಂಬ ಬಡವರು. ಅವರು ನನ್ನನ್ನು ಓದಿಸಿ ಹೇಗೋ ಒಂದು ರೀತಿಯಲ್ಲಿ ಮಾಡಿದರು. ಆದರೆ ನಾನು ಹಣದ ಆಸೆಯಲ್ಲಿ ಅಷ್ಟೊಂದು ಮುಳುಗಿ ಹೋಗಿದ್ದೆ, ಯಾರ ಬಗ್ಗೆಯೂ ಯೋಚಿಸಲಿಲ್ಲ. ನನ್ನ ಹೆಂಡತಿ ಹೇಳಿದ ಮಾತುಗಳಿಂದಾಗಿ ನನ್ನ ತಂದೆ ತಾಯಿಯನ್ನು ವೃದ್ಧಾಶ್ರಮದಲ್ಲಿ ಬಿಟ್ಟೆ. ನನ್ನ ವ್ಯವಹಾರ ಮಾಡುವ ಜಾಗದಲ್ಲಿ ಬಡವರ ಭೂಮಿಯನ್ನು ಕಿತ್ತುಕೊಂಡು ಅಲ್ಲಿ ದೊಡ್ಡ ದೊಡ್ಡ ಕಟ್ಟಡಗಳನ್ನು ಕಟ್ಟುತ್ತಿದ್ದೆ. ಆ ಬಡವರು ಅಳುತ್ತಿದ್ದಾಗ ನಾನು ಅವರನ್ನು ನೋಡಿ ನಗುತ್ತಿದ್ದೆ. ನಾನು ಹಣದ ಆಸೆಯಲ್ಲಿ ಕುರುಡನಂತೆ ಯಾರನ್ನೂ ಗೌರವಿಸಲಿಲ್ಲ. ಆದರೆ ಒಂದು ದಿನ ನಾನು ದೆಹಲಿಗೆ ಹೋಗುತ್ತಿದ್ದಾಗ ನನ್ನ ಕಾರು ಹಳ್ಳಕ್ಕೆ ಬಿದ್ದಿತು. ಅಲ್ಲೇ ನನ್ನ ಸಾವು ಸಂಭವಿಸಿತು. ನನ್ನ ಕಾರು ಹಳ್ಳಕ್ಕೆ ಬಿದ್ದ ತಕ್ಷಣ ಯಮರಾಜನ ಇಬ್ಬರು ದೂತರು ಬಂದು ನನ್ನ ಪ್ರಾಣವನ್ನು ಒಂದು ದೊಡ್ಡ ಸರಪಳಿಯಿಂದ ಬಂಧಿಸಿ ಯಮಲೋಕಕ್ಕೆ ಕರೆದುಕೊಂಡು ಹೋದರು. ಅಲ್ಲಿ ನನ್ನನ್ನು ಮೊದಲು ಒಂದು ಕಬ್ಬಿಣದ ಕುರ್ಚಿಯ ಮೇಲೆ ಕೂರಿಸಿದರು. ಅದು ಸಂಪೂರ್ಣವಾಗಿ ಬೆಂಕಿಯಿಂದ ಸುಡುತ್ತಿತ್ತು. ಅಲ್ಲಿ ನನ್ನ ತಂದೆ ತಾಯಿ ನಿಂತಿದ್ದರು. ಆದರೆ ನಾನು ಅವರೊಂದಿಗೆ ಮಾತನಾಡಲು ಸಾಧ್ಯವಾಗಲಿಲ್ಲ. ಅವರು ನನಗೆ ಸಹಾಯ ಮಾಡಲು ಸಾಧ್ಯವಾಗಲಿಲ್ಲ. ನನ್ನ ತಂದೆ ತಾಯಿ ಸ್ವರ್ಗದ ಕಡೆಗೆ ಹೋಗುತ್ತಿದ್ದಾರೆ. ನಾನು ನರಕದ ಕಡೆಗೆ ಹೋದೆ. ಅದರ ನಂತರ ಅವರು ನನ್ನನ್ನು ಒಂದು ನದಿಯಲ್ಲಿ ಹಾಕಿದರು. ಅದರಲ್ಲಿ ನೀರು ಅಲ್ಲ, ಉರಿಯುತ್ತಿರುವ ಎಣ್ಣೆ ಹರಿಯುತ್ತಿತ್ತು. ಅವರು ನನ್ನನ್ನು ಆ ನೀರಿನಲ್ಲಿ ಮುಳುಗಲು ಹೇಳಿದರು. ನಾನು ಆ ನೀರಿನಲ್ಲಿ ಕಾಲು ಇಟ್ಟ ತಕ್ಷಣ ನನ್ನ ಕಾಲು ಸುಟ್ಟು ಬೂದಿಯಾಗಿ ಹೋಯಿತು. ಆಗ ಒಂದು ಆಕಾಶವಾಣಿ ಬಂತು. ಆಕಾಶವಾಣಿ ನನ್ನೊಂದಿಗೆ, ನಿನ್ನ ಪಾಪಗಳು ಇನ್ನೂ ತುಂಬ ಇವೆ. ಅವುಗಳ ಶಿಕ್ಷೆಯನ್ನು ನೀನು ಅನುಭವಿಸಬೇಕಾದರೆ ನಿನ್ನ ಆತ್ಮ ಈ ನರಕದಲ್ಲೇ ನಾಶವಾಗುತ್ತದೆ. ಅದಕ್ಕಾಗಿಯೇ ನಿನ್ನನ್ನು ಮತ್ತೆ ಭೂಲೋಕಕ್ಕೆ ಕಳುಹಿಸುತ್ತೇವೆ. ಅಲ್ಲಿ ನೀನು ಒಳ್ಳೆಯ ಕರ್ಮಗಳನ್ನು ಮಾಡಬೇಕು, ಒಳ್ಳೆಯ ಕೆಲಸಗಳನ್ನು ಮಾಡಬೇಕು, ಮೋಹಮಯ ಜ್ಞಾನವನ್ನು ಜನರಿಗೆ ನೀಡಬೇಕು. ಆಗಲೇ ನಿನಗೆ ಪಶ್ಚಾತ್ತಾಪ ಆಗುತ್ತದೆ, ನಿನಗೆ Moksha ಸಿಗುತ್ತದೆ ಅಂತ ಹೇಳಿತು. ಅದಕ್ಕಾಗಿಯೇ ನನಗೆ ಮತ್ತೆ ಈ ಭೂಲೋಕದಲ್ಲಿ ಜನ್ಮ ಸಿಕ್ಕಿದೆ. ನನ್ನ ಹಿಂದಿನ ಕರ್ಮಗಳನ್ನು ನೋಡಿ ನಾನು ನಗಲು ಸಾಧ್ಯವಾಗುತ್ತಿಲ್ಲ. ಏಕೆಂದರೆ ನರಕಲೋಕದಲ್ಲಿ ನನ್ನ ಶಿಕ್ಷೆಯನ್ನು ನೋಡಿ ತುಂಬ ಭಯಪಡುತ್ತಿದ್ದೆ. ಆ ಭಯದಿಂದಾಗಿ ನನಗೆ ಪ್ರತಿದಿನ ರಾತ್ರಿ ಕನಸುಗಳು ಬರುತ್ತಿವೆ. ಈಗ ನನ್ನ ಜೀವನದಲ್ಲಿ ಒಂದೇ ಒಂದು ಗುರಿಯಿದೆ. ಈ ಜನ್ಮದಲ್ಲಿ ಒಳ್ಳೆಯ ಕರ್ಮಗಳನ್ನು ಮಾಡುವುದು, ಜನರಿಗೆ ಸಹಾಯ ಮಾಡುವುದು, ಮೋಹಮಯ ಜಾಲದಿಂದ ಹೊರಬರುವ ಜ್ಞಾನವನ್ನು ನೀಡುವುದು. ಆಗಲೇ ನನಗೆ Moksha ಸಿಗುತ್ತದೆ.
ಸುರೇಶ್ ತನ್ನ ಹಿಂದಿನ ಜನ್ಮದ ಬಗ್ಗೆ ಮತ್ತು ನರಕದಲ್ಲಿ ಅನುಭವಿಸಿದ ನೋವಿನ ಬಗ್ಗೆ ಹೇಳಿದಾಗ ಆ ಸಾಧು ಮತ್ತು ಅಲ್ಲಿ ನೆರೆದಿದ್ದ ಎಲ್ಲರೂ ಆಶ್ಚರ್ಯ ಮತ್ತು ದುಃಖದಿಂದ ಕಣ್ಣಲ್ಲಿ ನೀರು ತುಂಬಿಕೊಂಡರು. ಸುರೇಶ್ನ ತಂದೆ ತಾಯಿಯಾದರೆ ಆ ಐದು ವರ್ಷದ ಮಗುವಿನ ಮಾತುಗಳನ್ನು ಕೇಳಿ ದುಃಖಿತರಾದರು ಮತ್ತು ಅವನು ತೀವ್ರವಾದ ನೋವನ್ನು ಅನುಭವಿಸುತ್ತಿದ್ದಾನೆ ಎಂದು ಅರಿತುಕೊಂಡರು. ಆ ಸಾಧು ಸುರೇಶ್ನ ತಲೆಯ ಮೇಲೆ ಕೈಯಿಟ್ಟು, ಮಗು, ನಿನ್ನ ಪಶ್ಚಾತ್ತಾಪವೇ ನಿನ್ನ ಆತ್ಮದ ಶುದ್ಧೀಕರಣದ ಮೊದಲ ಹೆಜ್ಜೆ. ದೇವರು ನಿನ್ನನ್ನು ಮತ್ತೆ ಭೂಮಿಗೆ ಕಳಿಸಿರುವುದು ನಿನ್ನ ತಪ್ಪುಗಳನ್ನು ಸರಿಪಡಿಸಿಕೊಳ್ಳುವ ಒಂದು ಅವಕಾಶವನ್ನು ನೀಡಲು. ನಿನ್ನ ಈ ಹೊಸ ಜೀವನದ ಉದ್ದೇಶವೇ ಒಳ್ಳೆಯ ಕರ್ಮಗಳನ್ನು ಮಾಡುವುದು ಮತ್ತು ನೀನು ಮಾಡಿದ ಪಾಪಗಳಿಂದ ಪಶ್ಚಾತ್ತಾಪ ಪಡುವುದು ಎಂದು ಹೇಳಿದರು. ಅದಾದ ನಂತರ ಆ ಐದು ವರ್ಷದ ಸುರೇಶ್ ಸಮಾಜದಲ್ಲಿ ಒಂದು ಹೊಸ ರೀತಿಯ ಮಾರ್ಗದರ್ಶಿಯಾದನು. ಅವನು ತನಗೆ ತಿಳಿದಿದ್ದ ಹಿಂದಿನ ಜೀವನದ ಪಾಠಗಳನ್ನು ಎಲ್ಲರೊಂದಿಗೆ ಹಂಚಿಕೊಂಡನು. ಹಣದ ಆಸೆ ಹೇಗೆ ಮನುಷ್ಯನನ್ನು ಕುರುಡನನ್ನಾಗಿ ಮಾಡುತ್ತದೆ, ಪೋಷಕರನ್ನು ಹೇಗೆ ಗೌರವಿಸಬೇಕು ಮತ್ತು ಬಡವರಿಗೆ ಹೇಗೆ ಸಹಾಯ ಮಾಡಬೇಕು ಎಂಬುದರ ಬಗ್ಗೆ ಮಾತನಾಡಲು ಪ್ರಾರಂಭಿಸಿದನು. ಅವನು ಕೇವಲ ಮಾತುಗಳಿಂದಲ್ಲ, ಬದಲಾಗಿ ತನ್ನ ಕಾರ್ಯಗಳಿಂದಲೂ ಅದನ್ನು ತೋರಿಸಿದನು. ಅವನ ಕುಟುಂಬವು ಬಡತನದಲ್ಲಿದ್ದರೂ ಅವನು ತನ್ನ ಹಿಂದಿನ ಜನ್ಮದಲ್ಲಿ ಅನುಭವಿಸಿದ ನೋವಿನಿಂದ ಪ್ರೇರಣೆ ಪಡೆದು ಬಡವರಿಗೆ ಮತ್ತು ಅಸಹಾಯಕರಿಗೆ ಸಹಾಯ ಮಾಡಲು ತನ್ನ ಕೈಯಲ್ಲಾದಷ್ಟು ಪ್ರಯತ್ನಿಸಿದನು. ಸುರೇಶ್ ಕೇವಲ ಪುನರ್ಜನ್ಮದ ಮಗು ಎಂದಲ್ಲ, ಬದಲಾಗಿ ಕರುಣೆಯ ಸಾಧು ಎಂದೇ ಗುರುತಿಸಲ್ಪಟ್ಟನು. ಅವನು ಜನರಿಗೆ ಒಳ್ಳೆಯದನ್ನು ಮಾಡಲು ಪ್ರೇರೇಪಿಸಿದನು. ತನ್ನ ಜೀವನದ ಕೊನೆಯ ದಿನಗಳವರೆಗೂ ಸುರೇಶ್ ತನ್ನ ಹಿಂದಿನ ಪಾಪಗಳಿಗೆ ಪಶ್ಚಾತ್ತಾಪಪಟ್ಟು ಒಳ್ಳೆಯ ಕೆಲಸಗಳನ್ನು ಮಾಡುತ್ತಲೇ ಇದ್ದನು. ಅಂತಿಮವಾಗಿ ಸುರೇಶ್ನ ಆತ್ಮಕ್ಕೆ ಶಾಂತಿ ಸಿಕ್ಕಿತು ಮತ್ತು ಅವನು ನರಕದ ಭಯದಿಂದ ಮುಕ್ತಿ ಪಡೆದು ಮೋಕ್ಷವನ್ನು ಸಾಧಿಸಿದನು. ಈ ಕತೆ ನಮಗೆ ನೀಡುವ ಸಂದೇಶ ಇಷ್ಟೇ: ಹಣ ಮತ್ತು ಅಹಂಕಾರ ಜೀವನದ ಕೊನೆಯಾಗಲು ಸಾಧ್ಯವಿಲ್ಲ. ನಾವು ಮಾಡುವ ಪ್ರತಿ ಒಳ್ಳೆಯ ಮತ್ತು ಕೆಟ್ಟ ಕಾರ್ಯಗಳು ನಮ್ಮ ಭವಿಷ್ಯವನ್ನು ನಿರ್ಧರಿಸುತ್ತವೆ. ವೀಕ್ಷಕರೇ, ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ವಿಡಿಯೋನ ಲೈಕ್ ಮಾಡಿ ಮತ್ತು ಕಾಮೆಂಟ್ನಲ್ಲಿ ಜೈ ಶ್ರೀಕೃಷ್ಣ ಎಂದು ಬರೆಯಿರಿ. ಹಾಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಓಂ ನಮಃ ಶಿವಾಯ.